ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಹುಬ್ಬಳ್ಳಿ ನಗರದ ಶ್ರೀ ಸಿದ್ಧಾರೂಢ ಇದು ಪುಣ್ಯಕ್ಷೇತ್ರ. ಆ ಸಿದ್ಧಾರೂಢ ಮಠದೊಳಗೆ ಬರುವಂಥ ಶ್ರೀ ಗುರುನಾಥ ರೂಢರ ಸಮಾಧಿ ಮಂದಿರ ನೋಡ್ರಿ. ಇಲ್ಲಿ ನೀವು ನೋಡಾಕತ್ತೀರಿ ಅದ್ರ ಹೆಸರನ್ನು, ಗುರುನಾಥ ರೂಢರ ಒಂದು ಸಮಾಧಿ ಮಂದಿರ. ಗುರುನಾಥ ರೂಢರು ಶ್ರೀ ಸಿದ್ಧಾರೂಢರ ಅವರ ಒಬ್ಬರು, ಆ ನಂತರ ಬರುವಂಥ ಅವರ ಶಿಷ್ಯರು ಇವರು. ಅವರ ಒಂದು ಸಮಾಧಿ ಮಂದಿರದ ಒಂದು ದರ್ಶನ, ಅವರ ಒಂದು ಮಾಹಿತಿಯನ್ನು ನೋಡ್ಕೊಂಬರೋಣ. ಈ ಗುರುನಾಥ ರೂಢರು ಇವರು ಸಹ ಒಂದಿಷ್ಟು ಪವಾಡವನ್ನು ಮಾಡಿದಂಥ ಮಹಾಪುರುಷರು, ದೈವಿ ಪುರುಷರು ಇವರು. ಬರೀ ಇವರು ಒಂದು ಸಮಾಧಿ ದರ್ಶನ ಮತ್ತು ಇವರ ಸಂಕ್ಷಿಪ್ತ ಮಾಹಿತಿಯನ್ನು ನೋಡ್ಕೊಂಬರೋಣ. ನೋಡ್ರಿ, ಇದು ಗುರುನಾಥ ರೂಢರ ಸಮಾಧಿ ಮಂದಿರ. ಗುರುನಾಥ ರೂಢರು ಸಿದ್ಧಾರೂಢ ಅಜ್ಜನವರ ಒಂದು ಕಾಲ ನಂತರ ಬರುವಂಥ ಶ್ರೀ ಗುರುನಾಥ ರೂಢರು ಅವರೊಬ್ಬರು ಶಿಷ್ಯರು. ಗುರುನಾಥ ರೂಢರಿಗೆ ಮಾತಾಡಕ್ಕೆ ಬರ್ತಿದ್ದಿಲ್ಲ, ಅವರೊಬ್ಬರು ಹುಚ್ಚರ ಥರ ಇದ್ದರು. ಆದರೂ ಅವರ ಒಂದು ವಿಶೇಷ ಪವಾಡ ಶಕ್ತಿ, ಅವರ ಒಂದು ದೇಹದಿಂದ ಒಂದು ಔಷಧಿ ಗುಣವನ್ನು ಹೊಂದಿರುವಂಥ ಮಹಾನ್ ಒಂದು ದೈವ ಸ್ವರೂಪ ಅವರಲ್ಲಿತ್ತು ಅಂತೇಳಿ ಇಲ್ಲಿರುವ ಭಕ್ತರ ಒಂದು ಅತಿಯಾದ ಒಂದು ನಂಬಿಕೆ. ಅದೆಷ್ಟು ನಂಬಿಕೆ ಇತ್ತು ಅಂತಂದ್ರೆ, ಗುರುನಾಥ ರೂಢರು ಪ್ರಸಾದ ಮಾಡಕ್ಕೆ ಕುಂತಾಗ, ಪ್ರಸಾದ ಸೇವನೆ ಮಾಡಕ್ಕೆ ಕುಂತಾಗ ಒಂದು ಅಗಲಿಂತ್ರ, ಅಂದ್ರೆ ಅವರ ಒಂದು ತಾಟ್ನಿಂದ ಸಿಕ್ಕಂಥ ಪ್ರಸಾದ ಅಥವಾ ಅವರ ಬಾಯಿಂದ ಸಿಕ್ಕಂಥ ಪ್ರಸಾದ, ಅಂಥ ಪ್ರಸಾದವನ್ನು ಸೇವಿಸಿದ್ರೆ ದೇಹದಲ್ಲಿರುವಂಥ ಎಂಥ ಒಂದು ಕೆಟ್ಟ ರೋಗ ವಾಸಿ ಆಗ್ತಿತ್ತು ಅಂಥೇಳಿ ಇಲ್ಲಿ ಬರುವಂಥ ಭಕ್ತರ ಒಂದು ಅಚಲ ನಂಬಿಕೆ, ಅಪಾರವಾದಂಥ ಒಂದು ನಂಬಿಕೆ ಇಟ್ಟುಕೊಂಡು ಅಂಥ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡ್ಕೋತಿದ್ರು ಇಲ್ಲಿ ಬರುವ ಭಕ್ತರುಗಳು. ಈ ಗುರುನಾಥ ರೂಢರು ಸಹ ಇನ್ನೂ ಅನೇಕ ಪವಾಡಗಳನ್ನು ಮಾಡಿ ಇವರೊಂದು ಗುರು ವಾಕ್ಯವನ್ನು ಪಾಲಿಸಿ ಇವರು ಒಬ್ಬರು ಗುರುವಿಗೆ ಶ್ರೇಷ್ಠವಾದ ಸಿದ್ಧಾರೂಢರ ಶಿಷ್ಯರಾಗಿ ಕಾಲ ಕಳೆದಂಥ ಮಹಾತ್ಮರು. ಈ ಮಹಿಮಾ ಪುರುಷರ ಒಂದು ಗದ್ದಿಗೆ ದರ್ಶನವನ್ನು ಮಾಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ನಾವು ಇಲ್ಲಿ ನೋಡಾಕತ್ತಿದ್ದು ಶ್ರೀ ಗುರುನಾಥ ರೂಢರ ಒಂದು ಗದ್ದುಗೆ ಮಂದಿರ. ನೋಡ್ರಿ, ಅಲ್ಲೆಲ್ಲ ಹಿತನುಡಿಗಳು, ಹಿತವಚನಗಳು, ನಾಣ್ಣುಡಿಗಳನ್ನು ಬರ್ದಾರ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಮೇಲೆ ನೋಡಾಕತ್ತೀವಿ ನೋಡ್ರಿ, ಇಲ್ಲಿ ಕೆಲವೊಂದಿಷ್ಟು ಜೀವನ ಚಕ್ರವನ್ನು ಬರ್ದಾರ. ಮಾನವನು ಯಾವ ರೀತಿಯಾಗಿ ಬದುಕಬೇಕು, ಯಾವ ರೀತಿ ಬದುಕಿದ್ರೆ ಮಾನವ ಜೀವನ ಪಾವನ ಆಗ್ತೈತಿ. ನೋಡ್ರಿ, ಇಲ್ಲಿ ಒಂದು ಎಷ್ಟೊಂದು ವಿಶೇಷವಾಗಿ, ಎಷ್ಟೊಂದು ಸರಳವಾಗಿ ತಿಳಿಸ್ಯಾರ ಈ ಒಂದು ಸೂತ್ರವನ್ನು, ಈ ಒಂದು ನಾಮಸ್ಮರಣೆ, ಈ ಒಂದು ಬಾಳಿನ ಸೂತ್ರವನ್ನು ನೋಡ್ಕೊರಿ.
ನೋಡ್ರಿ, ಇಲ್ಲಿ ಓಂಕಾರ ಚಿತ್ರವನ್ನು ಬರೆದಾರ. ಓಂ ದೃಶ್ಯದೊಳಗೆ ಅಲ್ಲಿ ಒಬ್ಬ ಗುರುವಿನ ಒಂದು ದೃಶ್ಯವನ್ನು, ಫೋಟೋವನ್ನು ಇಟ್ಟಾರ, ಅದ್ರಾಗ ಚಿತ್ರಿಸ್ಯಾರ ನೋಡ್ರಿ. ಅಲ್ಲಲ್ಲೇ ವಿಶೇಷವಾಗಿ ಗೋಡೆಗಳಿಗೂ ಅವರ ಒಂದು ಹಿತವಚನವನ್ನು, ಆಶೀರ್ವಚನವನ್ನು ಬರೆದಾರ. ಬರ್ರಿ, ಒಂದು ಗುರುನಾಥ ರೂಢರ ಒಂದು ಗದ್ದುಗೆ ದರ್ಶನ ಮಾಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಭಕ್ತರುಗಳು ಸರತಿ ಸಾಲಿನೊಳಗೆ ನಿಂತಾರ. ಬರ್ರಿ, ನಾವು ಗುರುನಾಥ ರೂಢರ ಒಂದು ದರ್ಶನ ಮಾಡ್ಕೊಂಬರೋಣ. ಒಂದು ಪವಾಡದೊಳಗೆ ನಾ ಹೇಳಿದ್ದು ಇದು ಕೇವಲ ಒಂದ ಒಂದು ದೃಶ್ಯವನ್ನು ಮಾತ್ರ ಹೇಳಿದ್ದೀನಿ. ಆದ್ರೆ ಇದಕ್ಕೆ ಇನ್ನೂ ಹೆಚ್ಚಿನ ಪವಾಡ ಮನೆಯ ಹಿರಿಯರಾಗಿರಲಿ ಅಥವಾ ಇಲ್ಲಿರುವ ಭಕ್ತರುಗಳನ್ನು ಕೇಳಿದರೂ ಸಹ ಇವರಿಗೆ ಇದಿಷ್ಟು ಭಾಳ ಸರಳವಾಗಿ ಗೊತ್ತಿದ್ದದೈತಿ. ಇದಲ್ದ ಇನ್ನೂ ಹೆಚ್ಚಿನ ಒಂದು ಪವಾಡಗಳನ್ನು ಮಠದೊಳಗೆ ಇರುವಂಥ ಇನ್ನೂ ಇಲ್ಲೊಂದು ಗ್ರಂಥ ಪುಸ್ತಕಗಳದಾವು, ಇವರ ಒಂದು ಚರಿತ್ರೆ ತಿಳಿಸುವಂಥ ಚರಿತ್ರೆ ಪುಸ್ತಕಗಳದಾವು. ಅವುಗಳನ್ನು ತಗೊಂಡ್ರೆ ಇನ್ನು ಹೆಚ್ಚಿನ ಒಂದು ಮಾಹಿತಿ ಸಿಗ್ತೈತಿ. ಈ ಕ್ಷೇತ್ರ ಎಲ್ಲರಿಗೂ ಭಾಳ ಪರಿಚಯ ಇದ್ದದ್ದೈತಿ. ಇದು ಆದಿ ಕಾಲದಿಂದಲೂ ಭಾಳ ಅಪಾರವಾದಂಥ ಜನಸಂಖ್ಯೆ, ಅಪಾರವಾದಂಥ ಭಕ್ತರನ್ನು ಹೊಂದಿರುವಂಥ ಕ್ಷೇತ್ರ ಇದು hubballi shree siddarudara matha. ನೋಡ್ರಿ, ನಾಡಿನ ಮೂಲೆ ಮೂಲೆಯಿಂದನೂ ಬಂದಂಥ ಭಕ್ತರುಗಳು ಇಲ್ಲಿ ದಿನನಿತ್ಯನೂ ಇಲ್ಲಿ ಈ ಮಠಕ್ಕೆ ಭೇಟಿ ಕೊಡ್ತಾರ. ನೋಡ್ರಿ, ದಿನಾಲೂ ಈ ರೀತಿ ಭಕ್ತರ ದಂಡು ಇದ್ದೇ ಇರ್ತೈತಿ. ನಿಮ್ಮ ಮನೆ ಹಿರಿಯರಿಂದ ಮಾಹಿತಿ ಕೇಳಿ ನೋಡ್ರಿ. ಆನಂತರ ನಿಮಗೆ ಗೊತ್ತಿದ್ದ ಪ್ರಕಾರ ಈ ಸಿದ್ಧಾರೂಢರ ಮಠದ ಒಂದು ಮಾಹಿತಿ ನಿಮ್ಗೆ ಎಷ್ಟಾಯ್ತು, ನಾನು ಇದ್ರಾಗ ಹೇಳಿದ ಒಂದು ಮಾಹಿತಿಗೆ ನಿಮ್ಗೆ ಎಷ್ಟು ಇಷ್ಟ ಆಯಿತು, ಇದ್ದದ್ದು ಒಂದು ಮಾಹಿತಿಯನ್ನು ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾನು ಹೇಳಿದ್ದು ಒಂದು ಒಂದು ಪವಾಡನ್ನು ಹೇಳಿದ್ದೀನಿ, ಆದರೆ ನಿಮಗಿಂತಲೂ ಇನ್ನೂ ಹೆಚ್ಚಿನ ಮಾಹಿತಿ ಇನ್ನೊಬ್ಬರಿಗೆ ಇರಂಗಿಲ್ಲ. ಹೀಗಾಗಿ ನಿಮಗಿದ್ದಂಥ ಮಾಹಿತಿಯನ್ನು ನಮಗೆ ತಿಳಿಸ್ರಿ. ನಿಮ್ಮಿಂದ ಒಂದು ಮಾಹಿತಿ ನಾಡಿಗೆ ಕೊಟ್ಟಂಗಾಗತ್ತೆ. ಆದಷ್ಟು ನಿಮಗೆ ಗೊತ್ತಿದ್ದ ಮಾಹಿತಿಯನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಬರ್ರಿ, ಇನ್ನೂ ಅಷ್ಟು ಮಠದ ಮಾಹಿತಿಯನ್ನು ನೋಡೋಣ, ಇನ್ನೂ ಅಷ್ಟು ಈ ಮಠವನ್ನು ಅಡ್ಡಾಡಿ ನೋಡೋಣ. ನೋಡ್ರಿ, ಇದು ಮಠದ ಮುಂದೆ ಇರುವಂಥ ಬಯಲು ಜಾಗ. ಇಲ್ಲಿ ಭಕ್ತಾದಿಗಳಿಗೆ ಇಲ್ಲೇ ಇರಾಕ, ಇಲ್ಲಿ ವಿಶ್ರಾಂತಿ ಪಡ್ಕೊಳಕ, ಇಲ್ಲೇ ವಸತಿ ಸಹ ಇರುವಂಥ ಭಕ್ತರುಗಳು, ದೂರದಿಂದ ಬಂದಂಥ ಭಕ್ತರುಗಳಿಗೂ ಇಲ್ಲಿ ಒಂದು ವಿಶಾಲವಾದ ಜಾಗ ಐತಿ. ನಾಡಿನ ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಸಿದ್ಧಾರೂಢರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು.
ಈಗ ನಾವು ನೋಡಿದ್ದು ಅದು ಶ್ರೀ ಗುರುನಾಥರೂಢರ ಒಂದು ಗದ್ದುಗೆ ಮಂದಿರ. ಅದಲ್ದ ಇದರ ಜೊತೆಗೆ ಇಲ್ಲಿ ಕೈಲಾಸ ಮಂಟಪ ಐತಿ. ಇಲ್ಲೊಂದು ವಿಶೇಷವಾದಂಥ ಒಂದು ಕೈಲಾಸ ಮಂಟಪದ ಮಾಹಿತಿಯನ್ನು ಮುಂದಿನ ಒಂದು ವಿಡಿಯೋದಾಗ ನೋಡೋಣ. ನೋಡುವ ಎಲ್ಲ ಭಕ್ತರುಗಳಿಗೂ ಶ್ರೀ ಸಿದ್ಧಾರೂಢರ ಒಂದು ಆಶೀರ್ವಾದ ಇರಲಿ. ಮುಂದಿನ ಒಂದು ಭಾಗದೊಳಗೆ ಕೈಲಾಸ ಮಂಟಪ ಐತಿ. ಶ್ರೀ ಸಿದ್ಧಾರೂಢರ ಒಂದು ಕ್ಷೇತ್ರದೊಳಗೆ ಆ ಕೈಲಾಸ ಮಂಟಪದ ಒಂದು ಮಾಹಿತಿಯನ್ನು ನೋಡೋಣ. ನೋಡುಗರೆಲ್ಲರಿಗೂ ಶ್ರೀ ಸಿದ್ಧಾರೂಢರ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮ್ಯಾಗಿರಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.